ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಈ ಒಂದು ಜೀನಿ ಸ್ಲಿಮ್ ಬಗ್ಗೆನೇ ಒಂದು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಒಂದು ನಿಮ್ಮ ಒಂದು ಕಮೆಂಟ್ಗೆ ನನ್ನ ಒಂದು ಉತ್ತರ ಆನ್ಸರ್ ಅಂತ ಹೇಳ್ಬೋದು ಸ್ನೇಹಿತರೆ. ನಿಮ್ಮ ಕಮೆಂಟ್ಸ್ ಏನು ಅಂದರೆ, ಸೊ ನೋಡಿ, ಇದು ನನ್ನ ಒಂದು ಎರಡನೆಯ ಡಬ್ಬಿ ತೊಗೊಳ್ತಾ ಇರೋದು, ಇಷ್ಟು ಮಿಕ್ಕಿದೆ ಇದು. ಇದು ಯಾ ಅಂದರೆ ಇವತ್ತಿಗೆ ನಾನು ಒಂದು ಮೂವತ್ತೈದು ದಿವಸ ಆಯಿತು ಎರಡನೇ ಡಬ್ಬಿಯನ್ನು ಖಾಲಿ ಮಾಡೋದು, ಅಂದರೆ ತೊಗೊಳೋದಕ್ಕೆ ಶುರು ಮಾಡಿ. ಇದ್ಯಾಕೆ ಇಷ್ಟಕ್ಕೊಂದು ದಿನ ಬಂತು ಅಂದರೆ, ಮೊದಲನೇ ಡಬ್ಬಿ ಇಪ್ಪತ್ತೈದು ದಿನ ಬಂದಿತ್ತು, ಇಪ್ಪತ್ತೈದು ಇಪ್ಪತ್ತಾರು ದಿನ ಬಂದಿತ್ತು. ಸೊ ಇದು ಎರಡನೇ ಡಬ್ಬಿ ಬಂದುಬಿಟ್ಟು ಒಂದು ತಿಂಗಳು ಮೂವತ್ತೈದು ದಿನ ಆದರೂ ಖಾಲಿಯಾಗಿಲ್ಲ. ಏಕೆ ಅಂತ ಹೇಳ್ತೀನಿ ನೋಡಿ. ನಿಮ್ಮ ಒಂದು ಕಮೆಂಟ್ಸ್ ಏನಂದರೆ, ಸೊ ಒಬ್ಬರು ಕೇಳಿದರು, ವಿನುತಾ ಅನ್ನುವಂಥವ್ರು ಇರಬೇಕು, ಎರಡು ದಿವಸದ ಹಿಂದೆ ಕೇಳಿದರು. ಸಾರಿ ವಿನುತಾ ಅವರೇ, ಲೇಟ್ ಆಗ್ತಾಯಿದೆ ನಿಮ್ಮ ಒಂದು ಕಮೆಂಟ್ಸ್ಗೆ ರಿಪ್ ರಿಪ್ಲೈನ ಮಾಡೋದಕ್ಕೆ, ದಯವಿಟ್ಟು ಕ್ಷಮೆ ಇರಲಿ. ಏನಂತ ಕೇಳಿದರು ಕಮೆಂಟ್ಸನ್ನು ಅಂದರೆ, ಜೀನಿ ಸ್ಲಿಮ್ಮನ್ನು ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ತಗೋಬೇಕಾ ಅಥವಾ ನಾವು ವಾಟರನ್ನು ನೀರನ್ನು ಕುಡಿದಿದ್ದಾದಮೇಲೆ ತಗೋಬೇಕಾ ಅಂತಂದು, ನೀರನ್ನು ಕುಡಿಬಹುದಾ, ಕುಡಿದ ಮೇಲೆ ತಗೋಬೇಕಾ ಅಥವಾ ಖಾಲಿ ಹೊಟ್ಟೆಯಲ್ಲೇ ತಗೋಬೇಕಾ ಅಂತ ಒಂದು ಕಮೆಂಟ್ಸನ್ನು ಕೇಳಿದರು. ಹಾಗೆ ಇನ್ನೊಬ್ಬರು ಒಂದು ಕಮೆಂಟನ್ನು ಮಾಡಿದ್ದಾರೆ, ಏನು ಅಂದರೆ ಮೋನಿಕಾ ಅನ್ನುವಂಥ ಒಂದು ಐ ಡಿಯಿಂದ ಬಂದಿದೆ. ಏನು ಅಂದರೆ, ಅವರು ಇದನ್ನು ನಾನು ಸಹ ತೊಗೊಳ್ತಾ ಇದ್ದೆ, ಇನ್ನು ತೊಗೊಳೋದಕ್ಕೆ ಶುರು ಮಾಡಿದ ಮೇಲೆ ಸೊ ಮುಖ ಒಂದು ಫೇಸ್ ಮೇಲೆ ತುಂಬಾ ಪಿಂಪಲ್ಸ್ ಆಗಿದೆ, ಹಾಗಾಗಿಬಿಟ್ಟು ಸೊ ಇದನ್ನು ಕುಡಿಯೋದನ್ನು ಡ್ರಾಪ್ ಮಾಡಿದೆ ಅಂತಂದು ಒಂದು ಕಮೆಂಟ್ಸ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆ ಒಬ್ಬರು ಕಮೆಂಟ್ ಮಾಡಿದರು. ಸೊ ಏನಂದರೆ, ಜೀನಿ ಸ್ಲಿಮ್ ಕುಡಿಯೋದನ್ನು ನಿಲ್ಲಿಸಿದ ಮೇಲೆ ವೆಯ್ಟ್ ಗೇನ್ ಆಗ್ತೀವಾ ಅಥವಾ ಇಲ್ವಾ ಅಂತ ಕೇಳಿದರು. ಸೊ ಈ ಒಂದು ಕಮೆಂಟ್ಸ್ಗಳಿಗೆ ನನ್ನ ಒಂದು ನನಗೆ ಗೊತ್ತಿರುವಂಥದ್ದು, ನನಗೆ ಅನಿಸಿರುವಂಥದ್ದನ್ನ ರಿಪ್ಲೈನ ಮಾಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಏನಂದರೆ ನೋಡಿ, ಜೀನಿ ಸ್ಲಿಮ್ಮನ್ನು ಕುಡಿದು ಅಂದರೆ ಖಾಲಿ ಹೊಟ್ಟೆಯಲ್ಲಿಯೇ ತಗೋಬೇಕಾ ಅಥವಾ ಬೆಳಿಗ್ಗೆ ಅಥವಾ ನೀರು ಕುಡ್ದಿದ್ದಾದಮೇಲೆ ತಗೋಬೇಕಾ ಅನ್ನೋದಕ್ಕೆ ವಿನುತಾ ಅವರೇ, ಅಂದರೆ ಕೆಲವೊಬ್ಬರಿಗೆ ಅಭ್ಯಾಸ ಇರುತ್ತೆ, ಏನು ಅಂದರೆ ಬೆಳಗ್ಗೆ ಎದ್ದ ತಕ್ಷಣವೇ ಒಂದು ಸ್ವಲ್ಪ ಉಗುರು ಬೆಚ್ಚಗಿನ ನೀರಿಗೆ ಲೆಮನ್ನು ಅಥವಾ ಹನಿಯನ್ನು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು, ಅಥವಾ ಒಂದು ಲೋಟ ತಣ್ಣೀರು ಕುಡಿಯುವಂಥ ಅಭ್ಯಾಸ ಇರುತ್ತೆ. ನಾನು ಸಹ ಫಸ್ಟ್ ಕುಡಿತಾ ಇದ್ದೆ, ಈಗ ಕುಡಿತಾ ಇಲ್ಲ. ಆ ಒಂದು ಅಭ್ಯಾಸ ಇರುವಂಥ ಇರುತ್ತೆ, ಕುಡೀರಿ, ಏನೂ ತೊಂದರೆ ಇಲ್ಲ, ನೀರನ್ನು ಕುಡೀರಿ. ಅಥವಾ ಟೀ ಕಾಫಿ ಕುಡಿಯುವಂಥ ಅಭ್ಯಾಸ ಇತ್ತು ಅಂದರೆ ಅದನ್ನು ಒಂದು ಸ್ವಲ್ಪ ಪ್ರಮಾಣದಲ್ಲಿ ತೊಗೊಳ್ಳಿ. ಅಂದರೆ ಫಸ್ಟು ನೀವು ನಿಮಗೆ ನೀವು ಯಾವ ರೀತಿ ಎಷ್ಟು ವೇಟ್ ಇದ್ದೀರಾ, ನಿಮಗೆ ಎಷ್ಟು ವೇಟ್ಗೆ ವೇಟ್ ಲಾಸ್ ಆಗಬೇಕು ಅನ್ನುವಂಥದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬಾ ಟೀ ಕುಡಿತಾ ಇದ್ದೀರಾ ಅಂತಂದಾಗ ಒಂದು ಸ್ವಲ್ಪ ಪ್ರಮಾಣವನ್ನು ಕಡಿಮೆಯನ್ನು ಮಾಡ್ಕೊಳ್ಳಿ. ನೀವು ವೇಟ್ ಲಾಸ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಟೀ ಕಾಫಿಯನ್ನು ಕಡಿಮೆನೇ ಮಾಡಬೇಕು, ಯಾಕೆಂದರೆ ಒಂದೇ ಸಾರಿ ಬಿಡೋದಕ್ಕಾಗೋದಿಲ್ಲ ನೋಡಿ. ಹಾಗಾಗಿ ನನಗೂ ಹಾಗೇ ಆಗಿತ್ತು, ನಾನು ತುಂಬಾ ಟೀ ಕುಡಿತಾ ಇದ್ದೆ. ಆಮೇಲೆ ಇದನ್ನು ತೊಗೊಳೋದಕ್ಕೆ ಶುರು ಮಾಡಿದ ಮೇಲೆ ಒಂದು ನಾಲ್ಕು ದಿವಸ ಒಂದು ವಾರ ಬಿಟ್ಟೆ ಕುಡಿಯೋದು, ಆದರೆ ಬಿಡೋದಕ್ಕಾಗಲಿಲ್ಲ ಅಂದ್ಬಿಟ್ಟು ಒಂದು ಲೋಟದ ಬದಲಾಗಿ ಅರ್ಧ ಅರ್ಧ ಲೋಟ ಈ ರೀತಿ ಕುಡಿಯೋದಕ್ಕೆ ಶುರು ಮಾಡಿದ್ದೀನಿ ನಾನು. ಸೊ ಬಿಟ್ಟಿಲ್ಲ, ಪೂರ್ತಿ ಪ್ರಮಾಣದಲ್ಲಿ ಟೀ ಕುಡಿಯೋದನ್ನು, ಟೀ ಕಾಫಿ ಕುಡಿಯೋದನ್ನು ಬಿಟ್ಟಿಲ್ಲ ನಾನು. ಸೊ ನೀವು ಅಷ್ಟೇ ಪ್ರಮಾಣವನ್ನು ಕಡಿಮೆಯನ್ನು ಮಾಡ್ಕೊಂಡು ಕುಡೀರಿ, ಏನೂ ತೊಂದರೆ ಇಲ್ಲ. ಈ ಜೀನಿ ಸ್ಲಿಮ್ ನೋಡಿ, ನನ್ನ ಒಂದು ವೆಯ್ಟ್ ಈಗ ಪ್ರೆಸೆಂಟ್ ಇಷ್ಟಿದೆ, ಎಪ್ಪತ್ತೈದು ಪಾಯಿಂಟ್ ಎಂಬತ್ತೈದು ಇದೆ. ಟೋಟಲಾಗಿ ಒಂದು ನಾಲ್ಕೂವರೆ ಕೆ ಜಿ ಕಡಿಮೆ ಆಗಿದ್ದೀನಿ ನಾನು. ಮೊದಲಿಗೂ ಈಗೂ ನಾಲ್ಕೂವರೆ ಕೆ ಜಿ ಕಡಿಮೆ ಆಗಿದ್ದೀನಿ. ಸೊ ಟೀ ಕಾಫಿ ಕುಡೀರಿ, ಏನು ತೊಂದರೆ ಇಲ್ಲ. ಪ್ರಮಾಣವನ್ನು ಕಡಿಮೆಯನ್ನು ಮಾಡ್ಕೊಳ್ಳಿ. ತಿಂಡಿಯ ಇದನ್ನ ಏನು ಹೇಳ್ತಾರೆ ಅಂದರೆ, ತಿಂಡಿಯ ಬದಲಾಗಿ ಇದನ್ನು ಕುಡಿಬೇಕು, ರಾತ್ರಿ ನೈಟ್ ಊಟದ ಬದಲಾಗಿ ತಗೋಬೇಕು ಅಂತ ಹೇಳ್ತಾರೆ. ಅಂದರೆ ನೀವು ತಿಂಡಿ ತಿನ್ನುವಂಥ ಟೈಮಲ್ಲಿ ಇದನ್ನು ಒಂದು ಗ್ಲಾಸನ್ನು ಜೀನಿ ಸ್ಲಿಮ್ಮನ್ನು ಕುಡೀರಿ. ನಂತರ ತಿಂಡಿಯನ್ನು ತಿನ್ನಬೇಡಿ, ತಿಂಡಿಯನ್ನು ಸ್ಕಿಪ್ ಮಾಡಿ. ಮಧ್ಯಾಹ್ನ ಏನು ಬೇಕಾದರೂ ಊಟವನ್ನು ಮಾಡ್ಬೋದು. ಅನ್ನ ರೈಸ್ ಪ್ರಮಾಣ ಕಡಿಮೆ ಮಾಡಿ ಅಥವಾ ಬಿಟ್ಟರೂ ಸಹ ಏನು ತೊಂದರೆ ಇಲ್ಲ. ರೈಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ನಾನಂತೂ ರೈಸ್ ಅಂತೂ ತುಂಬಾ ಕಡಿಮೆ ತಿನ್ನೋದು, ತಿನ್ನೋದೇ ಇಲ್ಲ ಅಂತ ಹೇಳ್ಬೋದು ಅನ್ನವನ್ನು. ನೀವು ಅಷ್ಟೇ ಮಧ್ಯಾಹ್ನ ಏನು ಬೇಕಾದರೂ ತಿನ್ಬೋದು, ಊಟ ಮಾಡ್ಬೋದು. ಬೆಳಗ್ಗೆ ತಿಂಡಿಯ ಬದಲಾಗಿ ಇದನ್ನ ತೊಗೊಳ್ಳಿ. ಇನ್ನು ನೈಟ್ ಬಂದುಬಿಟ್ಟು ಊಟದ ಬದಲಾಗಿ ಇದನ್ನ ಕುಡಿದ ಮೇಲೆ ಊಟವನ್ನು ಮಾಡೋ ಹಾಗಿಲ್ಲ. ನೀವು ಯಾವ ಟೈಮಲ್ಲಿ ಊಟ ಮಾಡ್ತೀರೋ ಆ ಟೈಮಲ್ಲಿ ಇದನ್ನು ಒಂದು ಲೋಟ ಒಂದು ಗ್ಲಾಸ್ ಕುಡಿದು ಒಂದು ಇಪ್ಪತ್ತು ನಿಮಿಷ ವಾಕ್ ಮಾಡಿ ಮಲ್ಕೊಂಡ್ರೆ ಒಳ್ಳೆಯದು. ಆಗ ಬೇಗನೆ ವೆಯ್ಟ್ ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಇನ್ನೊಬ್ರಿಗೆ ಏನು ಕಮೆಂಟ್ಸನ್ನು ಮಾ ಕೇಳಿದ್ರಿ ಅಂದರೆ, ಮೋನಿಕಾ ಅನ್ನುವಂಥವ್ರು ಇದನ್ನು ಕುಡಿತಾ ಇದ್ದೆ, ಕುಡಿದ ಮೇಲೆ ಪಿಂಪಲ್ಸ್ ಆಗಿದೆ ಅಂತಂದು. ಸೊ ನನಗೇನು ಅನಿಸುತ್ತೆ ಅಂದರೆ, ಇದನ್ನು ಕುಡಿಯೋದ್ರಿಂದ ಪಿಂಪಲ್ಸ್ ಆಗಿದೆ ಅಂತ ಆಗಿಲ್ಲ ಅಂತ ನನ್ನ ಅಭಿಪ್ರಾಯ. ಏಕೆ ಅಂದರೆ ಇದರಿಂದ ಏನಾಗಿರೋಲ್ಲ ಅಂತ ಅನಿಸುತ್ತೆ. ಬೇರೆ ಕಾರಣಗಳಿಂದ ಸಹ ಫೇಸಲ್ಲಿ ಪಿಂಪಲ್ಸ್ಗಳು ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಾಗಾಗಿ ಇದರಿಂದ ಆಗಿದೆ ಅಂತ ನನಗೆ ಅನಿಸೋದಿಲ್ಲ, ಬೇರೆ ಕಾರಣದಿಂದನೂ ಆಗಿರ್ಬೋದು. ನಿಮಗೆ ಗೊತ್ತಿರುತ್ತೆ ಅಲ್ವಾ ಇದನ್ನು ಕುಡಿಯೋದ್ಮೇಲೆ ಯಾವ ರೀತಿ ನಿಮ್ಮಲ್ಲಿ ಒಂದು ಚೇಂಜಸ್ ಆಯಿತು ಏನು ಅನ್ನೋದು. ಹಾಗಾಗಿಬಿಟ್ಟು ನನ್ನ ಅಭಿಪ್ರಾಯ ಇದರಿಂದ ಆಗಿರಲಿಕ್ಕಿಲ್ಲ ಅನಿಸುತ್ತೆ. ಇನ್ನೊಬ್ಬರು ಕೇಳಿದರು ಏನಂದರೆ, ಇದನ್ನು ಕುಡಿಯೋದನ್ನು ನಿಲ್ಲಿಸಿದ ಮೇಲೆ ವೆಯ್ಟ್ ಗೇನ್ ಆಗ್ತೀವಾ, ಮತ್ತೆ ದಪ್ಪ ಆಗ್ತೀವಾ? ದಪ್ಪ ಇದ್ದರೆ ಸಣ್ಣ ಆಗಿರ್ತೀವಿ ಕುಡಿಯೋದಕ್ಕೆ ಶುರು ಮಾಡಿದ ಮೇಲೆ, ನಿಲ್ಲಿಸಿದ ಮೇಲೆ ಸಣ್ಣ ಅಂದರೆ ಅದೇ ರೀತಿ ಇರ್ತೀವೋ ಅಥವಾ ಮತ್ತೆ ದಪ್ಪ ವೆಯ್ಟ್ ಗೇನ್ ಆಗ್ತೀರಾ ಅಂತ ಒಂದು ಕಮೆಂಟ್ಸನ್ನು ಕೇಳಿದರು. ಸೊ ನನ್ನ ಅಭಿಪ್ರಾಯ ಏನಂದರೆ, ನಾನಿನ್ನೂ ಕುಡಿತಾ ಇದ್ದೀನಿ, ಬಿಟ್ಟಿಲ್ಲ ಅಲ್ವಾ, ಹಾಗಾಗಿ ಇದ್ರ ಬಗ್ಗೆ ಅಷ್ಟಾಗಿ ಏನು ಹೇಳೋದು ಹೇಳಿ ಗೊತ್ತಿಲ್ಲ. ಕುಡಿತಾ ಇದ್ದೀನಿ, ಹಾಗಾಗಿಬಿಟ್ಟು ಕುಡಿಯೋದು ನಿಲ್ಲಿಸಿದ ಮೇಲೇ ನನಗೂ ಗೊತ್ತಾಗುತ್ತೆ ದಪ್ಪ ವೆಯ್ಟ್ ಗೇನ್ ಆಗ್ತೀವೋ ಇಲ್ವೋ ಅಂತ ಅನ್ನುವಂಥದ್ದು. ಸಾಮಾನ್ಯವಾಗಿ ನಾವು ಈಗ ಯಾವ ರೀತಿ ಡಯಟನ್ನು ಅಂದರೆ ಈಗ ಯಾವ ರೀತಿ ಕಂಟ್ರೋಲನ್ನು ಮಾಡಿಕೊಂಡು ನಾವು ಫಾಲೋ ಮಾಡ್ತಾ ಇರ್ತೀವೋ, ಸೊ ಅದೇ ರೀತಿಯಲ್ಲೇ ಫಾಲೋ ಮಾಡಿದರೆ ಸಾಮಾನ್ಯವಾಗಿ ಅದು ಅಷ್ಟೇ ವೆಯ್ಟನ್ನು ಮೇಂಟೈನ್ ಮಾಡ್ಬೋದು ಅನ್ನುವಂಥದ್ದು ನನ್ನ ಅನಿಸಿಕೆ. ಏಕೆಂದರೆ ಇನ್ನು ನಾನು ಕುಡಿತಾ ಇದ್ದೀನಿ, ನಿಲ್ಲಿಸಿಲ್ಲ. ಆಮೇಲೆ ನಿಲ್ಲಿಸಿದ್ದಾದಮೇಲೆ ಬೇಕಾದರೆ ಏನಾರ ವೇಟ್ ಗೇನ್ ಆಗಿದ್ದೀನೋ ಇಲ್ವೋ ಅನ್ನೋದನ್ನು ಮತ್ತೆ ನೆಕ್ಸ್ಟ್ ಬೇಕಾದರೆ ಮುಂದೆ ಒಂದು ವಿಡಿಯೋವನ್ನು ಶೇರ್ ಮಾಡ್ತೀನಿ ನಾನು ನಿಲ್ಲಿಸಿದ್ದಾದಮೇಲೆ. ಸೊ ಇದು ಎರಡನೇ ಒಂದು ಡಬ್ಬಿ ಇಷ್ಟಿದೆ. ಇದನ್ನು ಕುಡಿಯೋದು ಪೂರ್ತಿ ಕಂಪ್ಲೀಟ್ ಆದಮೇಲೆ ಮತ್ತೆ ಇನ್ನೊಂದೇನು ತೊಗೊಳೋದಿಲ್ಲ, ಸಾಕು ಅಂತ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮತ್ತೆ ತೊಗೊಳ್ತೀನೋ ಇಲ್ವೋ ಅನ್ನೋದನ್ನು ನೆಕ್ಸ್ಟ್ ಯಾವುದಾದ್ರೂ ವೀಡಿಯೋದಲ್ಲಿ ಮತ್ತೆ ನಾನು ಶೇರ್ ಮಾಡ್ತೀನಿ. ಸೊ ಇಷ್ಟು ನನ್ನ ಒಂದು ಅಭಿಪ್ರಾಯ. ನಿಮ್ಮ ಒಂದು ಕಮೆಂಟ್ಸ್ಗೆ ನಿಮಗೆ ಆನ್ಸರ್ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಇದು ಇದನ್ನು ತೊಗೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ ಇಲ್ಲ, ಏನಿಲ್ಲ, ಆರಾಮ್ಸೆ ತೊಗೋಬೋದು. ಎಲ್ಲ ನಾವು ತಿನ್ನುವಂಥ ಕಾಳು ಬೇಳೆಗಳನ್ನು ಉಪಯೋಗಿಸ್ಬಿಟ್ಟು ಇದನ್ನು ಮಾಡಿರ್ತಾರೆ. ಯಾವುದೇ ರೀತಿಯಾದಂಥ ಕೆಮಿಕಲ್ ಇರೋದಿಲ್ಲ, ಏನು ಒಂದು ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ಏನು ಸಾಮಾನ್ಯವಾಗಿ ಇದರಿಂದ ಏನು ಸೈಡ್ ಎಫೆಕ್ಟ್ ಆಗೋದಿಲ್ಲ, ತಗೋಬಹುದು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ ಸ್ನೇಹಿತರೆ. ಸೊ ತುಂಬ ದಪ್ಪ ಇರುವಂಥವರು ತಗೋಬೋದು. ಒಂದು ತಿಂಗಳಲ್ಲೇ ಮೂರು ಮೂರುವರೆ ಕೆ ಜಿ ಸಣ್ಣ ಆಗ್ತೀರ ಅಲ್ವಾ, ಹಾಗಾಗಿಬಿಟ್ಟು ತಗೋಬೋದು ಆರಾಮ್ಸೆ. ಏನು ರೀ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥದ್ದನ್ನು ನಾನು ಶೇರ್ ಮಾಡಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನಿಮ್ಮ ಕಮೆಂಟಲ್ಲಿ ಕೇಳಿ, ನೀವು ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.